ಅಸ್ಸಲಾಮು ಅಲೈಕುಮ್. ನಾನು ಬ್ರೋಮಿ MEDIA. ವೀಕ್ಷಕರೇ, ನಾನಿವತ್ತು ಕೋಟೇಶ್ವರದ ಎಸ್ ಎಸ್ ಕೆ ಫ್ರೂಟ್ಸ್ ಅಂಗಡಿಯಲ್ಲಿದ್ದೇನೆ. ವೀಕ್ಷಕರೇ, ಎಲ್ಲರೂ ವಿಡಿಯೋವನ್ನು ಕೊನೆ ತನಕ ನೋಡಿ. ವೀಕ್ಷಕರೇ, ಈ ಅಂಗಡಿ ಬಂದರೆ ತುಂಬ ವೆರೈಟಿ ಫ್ರೂಟ್ಸ್ಗಳು ನಮಗೆ ನೋಡಲಿಕ್ಕೆ ಸಿಗುತ್ತೆ. ಬೇರೆ ಅಂಗಡಿಗಳಿಗೆ ಹೋದರೆ ನಾವು ಒಂದು, ಎರಡು, ಮೂರು ಥರದ ಫ್ರೂಟ್ಸ್ಗಳು ನೋಡ್ಬೋದು. ಆದರೆ ಇಲ್ಲಿ ಹಾಗೇನಲ್ಲ, ತುಂಬ ವೆರೈಟಿಗಳು ನಿಮಗೆ ಸಿಗುತ್ತೆ. ಹಾಗೆ ಸರ್ವಿಸ್ ಕೂಡ ತುಂಬ ಫಾಸ್ಟಾಗಿ ಕೊಡ್ತಾರೆ. ತುಂಬ ರಶ್ ಇರುತ್ತೆ, ಆದರೆ ನಾವು ಕಾಯಂಗಿಲ್ಲ. ನಮಗೆ ಯಾವ ಥರ ಫ್ರೂಟ್ಸ್ ಬೇಕು ಅವ್ರಿಗೆ ಹೇಳಿದರೆ ಸಾಕು, ಕೂಡಲೇ ಪ್ಯಾಕ್ ಮಾಡಿ ಕೊಡ್ತಾರೆ. ತುಂಬಾ ಖುಷಿಯಾಗುತ್ತೆ. ನಾವು ಬೇರೆ ಅಂಗಡಿಗಳಿಗೆ, ಮಾಲ್ಗಳಲ್ಲಿ ಹೋದರೂ ಇಷ್ಟೊಂದು ವೆರೈಟಿ ನಿಮಗೆ ಸಿಗಲಿಕ್ಕಿಲ್ಲ. ವೀಕ್ಷಕರೇ, ಎಲ್ಲರೂ ಒಂದ್ಸಲ ವಿಸಿಟ್ ಕೊಡಿ. ಕೋಟೇಶ್ವರದ ಮೀನು ಮಾರ್ಕೆಟ್ಗಿಂತ ಸ್ವಲ್ಪ ಈಚೆ ನಮ್ಮ ಬ್ಯಾರಿಸ್ ಫ್ಲ್ಯಾಟ್ ಇದೆ, ಅದಕ್ಕಿಂತ ಸ್ವಲ್ಪ ಈಚೆ ಮಿಡ್ಲಲ್ಲೇ ನಿಮ್ಗೆ ಇರುತ್ತೆ ಎಸ್ ಎಸ್ ಕೆ ಫ್ರೂಟ್ಸ್ ಅಂಗಡಿ. ವೀಕ್ಷಕರೇ, ಇಲ್ಲಿ ಬಂದರೆ ನೀವು ತುಂಬ ಡ್ರೈ ಫ್ರೂಟ್ಸ್ಗಳೆಲ್ಲ ತಗೊಂಡು ಹೋಗ್ಬೋದು. ಹಾಗೆ ತುಂಬ ವೆರೈಟಿ ವೆರೈಟಿ ಫ್ರೂಟ್ಸ್ಗಳು ನಿಮಗೆ ನೋಡಲಿಕ್ಕೂ ಸಿಗುತ್ತೆ, ತುಂಬಾ ಖುಷಿಯಾಗುತ್ತೆ. ಹಾಗೆ ಫ್ರೆಶ್ ಐಟಮ್ ನಿಮಗೆಲ್ಲನೂ ಸಿಗುತ್ತೆ. ವೀಕ್ಷಕರೇ, ಒಂದ್ಸಲ ವಿಸಿಟ್ ಕೊಡಿ ಕೋಟೇಶ್ವರದ ಎಸ್ ಎಸ್ ಕೆ ಫ್ರೂಟ್ಸ್ ಅಂಗಡಿ. ವೀಕ್ಷಕರೇ, ಎಷ್ಟು ರಶ್ ಇದ್ರೂ ನಮಗೆ ಕಾಯಂಗಿಲ್ಲ. ನಮಗೆ ಯಾವ ಥರ ಫ್ರೂಟ್ಸ್ ಬೇಕು ಹೇಳಿದರೆ ಸಾಕು, ಕೂಡಲೇ ಪ್ಯಾಕ್ ಮಾಡಿ ಕೊಡ್ತಾರೆ. ಅದು ಸರ್ವಿಸ್ ಕೂಡ ತುಂಬ ಫಾಸ್ಟಾಗಿದೆ. ತುಂಬ ವೆರೈಟಿಗಳು ಸಿಗುತ್ತೆ. ಡೈಲಿ ಹೊಸ ಹೊಸ ಸ್ಟಾಕ್ ಬರ್ತಾನೆ ಇರುತ್ತೆ. ತುಂಬ ಫ್ರೆಶ್ ಕೂಡ ಸಿಗುತ್ತೆ. ವೀಕ್ಷಕರೇ, ನನಗೆ ತುಂಬಾ ಖುಷಿ ಆಯಿತು. ತುಂಬ ಐಟಮ್ಸ್ಗಳನ್ನು ಪ್ಯಾಕ್ ಮಾಡಿ ನಾನು ಮನೆಗೆ ಬಂದೆ. ವೀಕ್ಷಕರೇ, ನೀವೆಲ್ಲರೂ ಒಂದ್ಸಲ ವಿಸಿಟ್ ಕೊಡಿ. ಗೊತ್ತಾಗಲಿಲ್ಲ ಅಂದರೆ ವಿಡಿಯೋದಲ್ಲಿ ನಂಬರ್ ಇದೆ, ನೀವು ಅವರಿಗೆ ಕಾಲ್ ಮಾಡಿ ಅಡ್ರೆಸ್ ಕೇಳಿ ನೀವು ಹೋಗ್ಬೋದು. ವೀಕ್ಷಕರೇ, ಒಂದ್ಸಲ ಎಲ್ಲರೂ ವಿಸಿಟ್ ಕೊಡಿ ಎಸ್ ಎಸ್ ಕೆ ಫ್ರೂಟ್ಸ್ ಅಂಗಡಿ, ಕೋಟೇಶ್ವರ. ತುಂಬ ವೆರೈಟಿ ಹಣ್ಣುಗಳು ನಿಮಗೆ ನೋಡಲಿಕ್ಕೂ ಸಿಗುತ್ತೆ. ಬೇರೆ ಅಂಗಡಿಗಳಿಗೆ ಹೋದರೆ ನೀವು ಒಂದು ಎರಡು ತಗೊಂಡು ಇನ್ನೊಂದು ಅಂಗಡಿ ಹುಡುಕ್ಲಿಕ್ಕೆ ಹೋಗಬೇಕು. ಆದರೆ ಇಲ್ಲಿ ಹಾಗಲ್ಲ, ಒಂದ್ಸಲ ನೀವು ಹೋದರೆ ತುಂಬ ವೆರೈಟಿಗಳನ್ನು ತಗೊಂಡು ಬರ್ಬೋದು. ನಮಗೆ ರಂಜಾನಿಗೆಲ್ಲ ತುಂಬಾ ಖುಷಿಯಾಗುತ್ತೆ. ರಂಜಾನಿಗೆ ನಾವು ಸುಸ್ತಾಗಿರುತ್ತೆ, ಬೇರೆ ಬೇರೆ ಅಂಗಡಿಗೆ ಹೋಗ್ಲಿಕ್ಕಾಗಲ್ಲ. ಅದಕ್ಕೆ ಇದೇ ಒಂದು ಅಂಗಡಿಗೆ ಹೋದರೆ ಎಲ್ಲ ಥರದ ಹಣ್ಣುಗಳನ್ನು ತಗೊಂಡು ಮನೆಗೆ ಬೇಗನೆ ಬರ್ಬೋದು. ನಾನು ನಿಮ್ಮ ಬ್ರೋಮಿ MEDIA ಚಾನಲಲ್ಲೂ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪುನಃ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಇದು ಬ್ರೋಮಿ MEDIA, ಇಮ್ತಿಯಾಜ್. ಎಲ್ಲರಿಗೂ ಧನ್ಯವಾದ. Thank you for.